ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಮ್ಮ ನೆಲಮಂಗಲದಲ್ಲಿ ಶನಿಮಾತ್ಮ ದೇವ್ರದ್ದು ಜಾತ್ರೆ ನಡೆದಿದೆ. ಯಾವ ಥರ ನಡೆದಿದೆ ಅಂತ ನಿಮಗೆ ತೋರಿಸ್ತೀನಿ. ಆ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿಗೆ ಹೆಂಗೆ ಬರಬೇಕಪ್ಪ ಅಂತ ಅಂದರೆ, ನೆಲಮಂಗ್ಲದ ಕೆರೆ ಇದೆಯಲ್ಲ, ಅಲ್ಲೇ ಇರೋದು ದೇವಸ್ಥಾನ. ನೋಡಿ, ಅಂಗಡಿಗಳೆಲ್ಲನೂ ಇಟ್ಟಿದ್ದಾರೆ, ತುಂಬಾ ಜನ ಸೇರಿದ್ದಾರೆ. ನಾನು ಇರಲಿಲ್ಲ ಅಂದರೆ ಊರಿಗೆ ಹೋಗಿದ್ದೆ, ಅದ್ರ ಕಾರಣದಿಂದ ನಾನು ಶನಿವಾರ ಮಧ್ಯಾಹ್ನದ ಮೇಲೆ ಬರೋಕ್ಕಾಯಿತು. ಅಷ್ಟೊತ್ತಿಗೆ ತೇರೆಲ್ಲ ಆಗಿ ಕರಗ ಎಲ್ಲ ಆಗೋಗಿತ್ತು. ಎಷ್ಟು ನಡೆದಿದೆ ಅಷ್ಟು ನಾನು ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ನೋಡಿ, ಇದೇನೇ ದೇವಸ್ಥಾನದ ಎಂಟ್ರೆನ್ಸು. ಈ ಡೌನ್ಗೆ ಅಂದರೆ ಕೆರೆ ಏರಿ ಮೇಲೆ ಆ ಕಡೆ ಹೋಗುತ್ತೆ, ಡೌನಿಗೆ ಬಂದರೆ ದೇವಸ್ಥಾನ ಸಿಗೋದು. 46ನೇ ವರ್ಷದ್ದು ನಡೀತಾ ಇರೋದಿದು. ನೋಡಿ, ತುಂಬ ಜನ ಸೇರಿದ್ದಾರೆ. ಅನ್ನದಾನ ಎಲ್ಲ ಆಗಲೇ ನಡೀತಾ ಇದೆ. 3 ದಿವಸದಿಂದನೂ ಅಷ್ಟೇ ಊಟದ ವ್ಯವಸ್ಥೆ ಮಾಡಿದರು. ಅಂದರೆ ಶುಕ್ರವಾರ ಕರಗ ನಡೆದಿದೆ, ಶನಿವಾರ ತೇರು ನಡೆದಿದೆ, ಭಾನುವಾರ ಆರತಿಗಳೂ ಬಾಡೂಟ ಇದ್ದಿದ್ದು. ನಾನು ಇರಲಿಲ್ಲ, ನಾನು ಊರಿಗೆ ಹೋಗಿರೋ ಕಾರಣದಿಂದ ಎಷ್ಟು ನಾನು ವಿಡಿಯೋ ಮಾಡ್ಕೊಂಡಿದ್ದೀನೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ನೀವು ಈಗ ದೇವ್ರನ್ನ ನೋಡ್ಬೋದು. ತೇರ್ ಮೇಲೆ ಯಾವ್ಯಾವ ದೇವರಿದೆ ಅಂದರೆ ಶನ್ಮಾತ್ಮ ದೇವರಿದೆ, ಯಲ್ಲಮ್ಮ ತಾಯಿ ಇದೆ, ಆಮೇಲೆ ಕೆಂಪಮ್ಮ ತಾಯಿ. 3 ದೇವ್ರನ್ನು ಕುಂಡಿಸ್ಬಿಟ್ಟು ರಥ ಎಳೆದು ಸೈಡಿಗೆ ನಿಲ್ಲಿಸಿದ್ದಾರೆ. ನಾನು ಶನಿವಾರ ಮಧ್ಯಾಹ್ನದ ಮೇಲೆ ಹೋಗಿರೋದು, ಅಷ್ಟೊತ್ತಿಗೆಲ್ಲ ತೇರು ನಡೆದಿದೆ. ಶುಕ್ರವಾರನೇ ಕರಗನೂ ನಡೆದೋಗಿದೆ. ನಾನು ಅದು ನಿಮ್ಗೆ ತೋರಿಸ್ತೀನಿ ಯಾವ ಥರ ನಡೆದಿದೆ ಅಂತ. ನೋಡಿ, ಇವಾಗ ಪೂಜೆ ಮಾಡಿಬಿಟ್ಟು ಮತ್ತೆ ತೇರನ್ನ ದೇವಸ್ಥಾನ ಹತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೀವು ನೋಡ್ಬೋದು. ದೇವ್ರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತೀನಿ. ಆಮೇಲೆ ದೇವ್ರ ದರ್ಶನನೂ ನಿಮಗೆ ಮಾಡಿಸ್ತೀನಿ ನಾನು.
ಇದೇ ದೇವಸ್ಥಾನದ ಎಂಟ್ರೆನ್ಸು. ದೇವಸ್ಥಾನ ಬಂದು ಶ್ರೀ ಶಾಂತ ಶನೇಶ್ವರ ಸ್ವಾಮಿ ದೇವಸ್ಥಾನ ಹೆಸರು ಬಂದು ಇದು ಶನ್ಮಾತ್ಮನ ದೇವಸ್ಥಾನ ಅಂತಲೂ ಅಂತಾರೆ. ತೇರನ್ನ ಇವಾಗ ಇಲ್ಲೇ ಕರ್ಕೊಂಬಂದು ನಿಲ್ಲಿಸ್ತಾ ಇರೋದು. ಹೋಮ ಎಲ್ಲ ಬೆಳಗ್ಗೆನೇ ಆಗಿದೆ. ನಾನು ಶನಿವಾರ ಮಧ್ಯಾಹ್ನದ ಮೇಲೆ ಹೋಗಿರೋದು. ಆಗಲೇ ಟೈಮ್ ಇವಾಗ ಒಂದು 3:30 ಆಗಿದೆ. ಆಮೇಲೆ ಇಲ್ಲಿ ಎಳ್ಳುಬತ್ತಿನೂ ಹಾಕ್ಕೊಬೋದು, ಅಲ್ಲೇ ಮಾರ್ತಾ ಇರ್ತಾರೆ, ತೊಗೊಂಡು ಹಾಕ್ಬೋದು. ನಾನು ಶನಿವಾರ ಬಂದಿರೋ ಕಾರಣದಿಂದ ನಾನು ಎಳ್ಳುಬತ್ತಿ ಹಾಕ್ತಾಯಿದ್ದೀನಿ. ಆಮೇಲೆ ಇಲ್ಲಿ ವಿಶೇಷವಾದ ಪೂಜೆ ಇರುತ್ತೆ ಅಮಾವಾಸ್ಯೆಗೂ ಪೌರ್ಣಮಿಗೆ. ಆಮೇಲೆ ಭಾನುವಾರ, ಮಂಗಳವಾರ, ಶುಕ್ರವಾರ, ಶನಿವಾರನೂ ಅಷ್ಟೇ ಮಧ್ಯಾಹ್ನದ ಮೇಲೆ ವಿಶೇಷ ಪೂಜೆ, ಮಹಾಮಂಗಳಾರತಿ ಎಲ್ಲ ನಡೆಯುತ್ತೆ. ಅನ್ನದಾನದ ವ್ಯವಸ್ಥೆನೂ ಅವತ್ತಿರುತ್ತೆ. ಯಾರು ಬರಬೇಕು ಅಂತ ಅಂದರೆ ಮಹಾತ್ಮನ ದೇವಸ್ಥಾನಕ್ಕೆ ಬಂದೋಗ್ರಿ ಅಂತ ಹೇಳ್ತೀನಿ. ಆಮೇಲೆ ಇಲ್ಲಿ ತಾಯ್ತನೂ ಸಿಗುತ್ತೆ. ಆಮೇಲೆ ಇಲ್ಲಿ ಅಷ್ಟೊಂದು ನೀರನ್ನು ಹಾಕ್ತಾರೆ. ನಮ್ಗೆ ಏನೇ ಕಷ್ಟ ಇದ್ರೂ ಇಲ್ಲಿ ಬಂದೋಗೋದ್ರಿಂದ ಪರಿಹಾರ ಆಗುತ್ತೆ. ಶಾಸ್ತ್ರನೂ ಅಷ್ಟೇ ಇಲ್ಲಿ ತುಂಬಾ ಚೆನ್ನಾಗೂ ಹೇಳ್ತಾರೆ. ಇವಾಗ ನೀವು ದೇವ್ರ ದರ್ಶನ ಮಾಡ್ಕೊಬೋದು. ನೋಡಿ, ಇದೇನೆ ಶನ್ಮಾತ್ಮ ದೇವರು ಗರ್ಭದ ಗುಡಿಲಿರೋದು. ನೋಡಿ, ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಆ ವಾರಗಳಲ್ಲೂ ಅಷ್ಟೇ ಅಲಂಕಾರ ಇದೇ ರೀತಿಯೇ ತುಂಬಾ ಚೆನ್ನಾಗಿ ಮಾಡ್ತಾರೆ. ಪೂಜೆನೂ ಅಷ್ಟೇ ಇಲ್ಲಿ. ಇದನ್ನು ನೋಡಿಕೊಂಡು ಪಕ್ಕದಲ್ಲೇ ಕೆಂಪಮ್ಮ ತಾಯಿ ದೇವರಿದ್ದಾರೆ, ಅದನ್ನು ನೋಡ್ಬೋದು ನೀವು. ನೋಡಿ, ಇದಕ್ಕೂ ಅಷ್ಟೇ ಅಲಂಕಾರ ಎಲ್ಲನೂ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಜನನೇ ಸೇರಿದ್ದಾರೆ. ಶುಕ್ರವಾರದಿಂದ 3 ದಿವಸದಿಂದನೂ ಅಷ್ಟೇ ತುಂಬ ಜೋರಾಗಿ ಮಾಡ್ತಾರೆ. ಇವಾಗ ಇದನ್ನು ನೋಡಿಕೊಂಡು ಇಲ್ಲಿ ಪಕ್ಕದಲ್ಲೇ ಯಲ್ಲಮ್ಮ ತಾಯಿನೂ ಇದ್ದಾರೆ. 3 ದೇವರು ಇರೋದು, ಮಹಾತ್ಮ, ಕೆಂಪಮ್ಮ, ಯಲ್ಲಮ್ಮ ತಾಯಿ, 3 ದೇವ್ರೂ ಪಕ್ಕ ಪಕ್ಕನೇ ಇದೆ. ಎಲ್ಲ ದೇವ್ರಿಗೂ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬೆಳಗ್ಗೆ ಬಂದಿದ್ರೆ ನಂಗೆ ಈ ಥರ ದರ್ಶನ ಆಗ್ತಾಯಿತ್ತೋ ಇಲ್ವೋ, ಯಾಕಂದರೆ ಜನ ತುಂಬ ಇರೋರಲ್ವಾ, ಅದಕ್ಕೋಸ್ಕರ ಈಗ ದರ್ಶನ ಎಲ್ಲ ಆಯಿತು. ಮಂಗಳಾರತಿ ತೀರ್ಥ ತೊಗೊಂಡು ಹೋಗ್ತಾ ಇದ್ದೀನಿ. ಇಲ್ಲೇ ನವಗ್ರಹ ದೇವರಿದೆ, ಅದನ್ನು ನೋಡ್ಬೋದು. ಆಮೇಲೆ ಇಲ್ಲಿ ತಾಯ್ತ ಬೇಕು ಅಂದರೆ ಮನೆಗೆ ಏನಾದ್ರು ಬೇಕು ಅಂದ್ರೂ ಮಾಡಿಕೊಡ್ತಾರೆ. ಏನಾದ್ರು ಮಾಟ ಮಂತ್ರ ಮಾಡಿಸಿರೋದು ಅಷ್ಟೇ ಇಲ್ಲಿ ಬಂದು ಹೋಗೋದ್ರಿಂದ ಪರಿಹಾರ ಆಗುತ್ತೆ. ಅಷ್ಟು ನೀರು ಹಾಕ್ಸ್ಕೊಬೋದು ನಾವು. ಆ ಥರ ಎಲ್ಲ ಇಲ್ಲಿದೆ. ಒಂದ್ಸಲ ಭೇಟಿ ನೀಡಿ ಅಂತಲೂ ಹೇಳ್ತಾ ಇದ್ದೀನಿ. ಇವಾಗ ಆಚೆ ಬರ್ತಾ ಇದ್ದಂಗೆ ಇಲ್ಲಿ ಆಂಜನೇಯ ಸ್ವಾಮಿ ದೇವ್ರೂ ಇದೆ, ಅದನ್ನು ನೋಡ್ಬೋದು. ಆಮೇಲೆ ಮೊನ್ನೆ ಕರಗ ನಡೆದಿದೆಯಲ್ಲ ನೋಡಿ, ಅದನ್ನ ಇಲ್ಲಿ ಇಟ್ಟಿದ್ದಾರೆ, ಅದನ್ನೇ ದರ್ಶನ ಮಾಡ್ಕೊಬೋದು. ಈ ಸಲ ನಮ್ಮೂರು ಊರು ಕರಗನೇ ನಾನು ನೋಡಿಲ್ಲ, ಇದನ್ನೇ ದೇವ್ರನ್ನ ನಾನು ದರ್ಶನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಆಂಜನೇಯ ಸ್ವಾಮಿ ದೇವ್ರನ್ನ ದರ್ಶನ ಮಾಡ್ಕೊಂಡು ಪಕ್ಕದಲ್ಲೇ ವೀರಭದ್ರ ಸ್ವಾಮಿನೂ ಗಣೇಶ ದೇವರಿದೆ, ಅದನ್ನು ನೋಡ್ಬೋದು. ತುಂಬಾ ದೇವ್ರಿಗೆಲ್ಲ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ಪಂಚಮುಖಿ ಗಣೇಶ ಇರೋದಿಲ್ಲಿ. ಇದು ನೋಡಿಕೊಂಡು ಇಲ್ಲಿ ಆಚೆ ಬರ್ತಾ ಇದ್ದಂಗೆ ಇಲ್ಲಿ ಮೆರವಣಿಗೆ ದೇವ್ರುಗಳ್ನು ಇಟ್ಟಿದ್ದಾರೆ. ಆ ದೇವ್ರುಗಳಿಗೂ ಅಷ್ಟೇ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಸೋಮವಾರ ಮೆರವಣಿಗೆ ದೇವ್ರುಗಳ್ನ ಪಲ್ಲಕ್ಕಿ ಮೇಲೆ ಕುಂಡಿಸ್ಕೊಂಡು ಎಲ್ಲ ಕಡೆನೂ ಮೆರವಣಿಗೆ ಮಾಡಿಸ್ಕೊಂಬರ್ತಾರೆ. ಅಂದರೆ ಕೆಂಪಮ್ಮ ತಾಯಿ, ಯಲ್ಲಮ್ಮ ತಾಯಿ, ಮಹಾತ್ಮಂಗೂ ಅಷ್ಟೇ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ. ಆಮೇಲೆ ದೇವಸ್ಥಾನ ಹೆಂಗಿದೆ ಅಂತ ಅಂದರೆ ಸುತ್ತಲೂ ಅಡಿಕೆ ಮರನೂ ಎಲೆ ಅಂಬುಗಳಿದೆ, ಮಧ್ಯದಲ್ಲಿ ದೇವಸ್ಥಾನ ಇರೋದು. ಅಷ್ಟು ಶಾಂತವಾಗಿದೆ ದೇವಸ್ಥಾನ ಮಾತ್ರ. ಒಂದ್ಸಲ ಭೇಟಿ ನೀಡಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಅದೇ ನಾನು ಹೇಳೋದಲ್ಲ, ಏನೇ ನಮಗೆ ಯಾರಾದರೂ ಏನಾದರೂ ಮಾಡಿಸಿದ್ರು ಅಷ್ಟೇ ಇಲ್ಲಿ ಅದಕ್ಕೆಲ್ಲ ಪರಿಹಾರ ಮಾಡಿಕೊಡ್ತಾರೆ. ಮನೆಗೂ ಅಷ್ಟೇ ಏನಾದ್ರು ಬೇಕು ಅಂದರೆ ಅದನ್ನು ಮಾಡಿಕೊಡ್ತಾರೆ. ತಾಯ್ತ ಎಲ್ಲನೂ ಸಿಗುತ್ತೆ. ಬಂದು ಹೋಗೋದ್ರಿಂದ ನಮ್ಮ ಕಷ್ಟ ಎಲ್ಲ ಪರಿಹಾರನೂ ಆಗುತ್ತೆ. ಆಮೇಲೆ ಅಷ್ಟು ನೀರು ಹಾಕ್ಸ್ಕೊಳ್ಳೋದ್ರಿಂದನೂ ಅಷ್ಟೇ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ಈಗ ದರ್ಶನ ಎಲ್ಲ ಆಯಿತು ನೋಡಿ. ಆವಾಗಲೇ ತೇರನ್ನ ತೊಗೊಂಬಂದಿದ್ರಲ್ಲ, ಇಲ್ಲಿ ನಿಲ್ಲಿಸಿದ್ದಾರೆ. ಇವಾಗ ನಾನು ಊಟಕ್ಕೆ ಹೋಗ್ತಾ ಇದ್ದೀನಿ. ಅಡುಗೆ ಊಟನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. 3 ದಿವಸದಿಂದನೂ ಅಷ್ಟೇ ಊಟದ ವ್ಯವಸ್ಥೆ ಮಾಡಿಸಿದ್ದಾರೆ. ಅಂದರೆ ಪಲಾವು, ಮೊಸರು ಬಜ್ಜಿ, ಅನ್ನ, ಸಾಂಬಾರು, ರಸಮು, ಮಜ್ಜಿಗೆ, ಪಾಯಸ ಎಲ್ಲನೂ ಮಾಡಿಸಿದ್ದಾರೆ. ದೇವ್ರ ಪ್ರಸಾದ ಅಂದಮೇಲೆ ತುಂಬಾ ಚೆನ್ನಾಗಿರುತ್ತಲ್ವ. ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ.
ಎಲ್ಲ ಊಟನೂ ಚೆನ್ನಾಗಿತ್ತು. ತುಂಬಾ ಜನ ಇದ್ದರು ಮಧ್ಯಾಹ್ನದ ಮೇಲೂ ಅಷ್ಟೇ. ಈಗ ಊಟ ಮಾಡ್ಕೊಂಡು ಆಚೆ ಬರ್ತಾ ಇದ್ದಂಗೆ ಇಲ್ಲಿ ಮೇಕೆಗಳಿತ್ತು. ಅಂದರೆ ಅದೇ ಭಾನುವಾರ ಆರತಿಗಳು ನಡೀತಲ್ಲ, ಅವಾಗ ಮರಿ ಹೊಡಿತಾರಲ್ಲ ನೋಡಿ, ಎಷ್ಟು ಮರಿಗಳಿದೆ. ಅಂದರೆ ದೇವಸ್ಥಾನದೂ ಇದೆ, ಆಮೇಲೆ ಯಾರು ಹರಕೆ ಮಾಡಿರ್ತಾರಲ್ಲ ಅವರು ಕೊಡಿಸಿರ್ತಾರಲ್ಲ, ಎಲ್ಲ ಒಂದತ್ರನೇ ಕಟ್ಟಾಕಿದ್ರು. ಅದನ್ನೆಲ್ಲ ನೋಡ್ಕೊಂಡು ಇಲ್ಲಿ ನಂಗೆ ಏನೋ ಬೇಕಾಯಿತು ಅದನ್ನು ತೊಗೊತಾ ಇದ್ದೀನಿ. ಆಟ ಸಾಮಾನು ಅಂಗಡಿಗಳ್ನೆಲ್ಲನೂ ತುಂಬಾ ಇಟ್ಟಿದ್ರು. ಆಮೇಲೆ ಮೊನ್ನೆ ಶುಕ್ರವಾರ ಕರಗ ಯಾವ ಥರ ನಡೆದಿದೆ ಅಂತ ಅದನ್ನು ನಾನು ತೋರಿಸ್ತೀನಿ. ನಮ್ಮ ಫ್ರೆಂಡ್ ಇದು ವಿಡಿಯೋ ಮಾಡಿ ಕಳಿಸಿದ್ದಾರೆ, ಯಾವ ಥರ ನಡೆದಿದೆ ನಮ್ಮ ನೆಲಮಂಗಲದಲ್ಲಿ ನೋಡ್ಬೋದು ನೀವು ಇವಾಗ. ಕರಗನೂ ಅಷ್ಟೇ ತುಂಬಾ ಚೆನ್ನಾಗಿ ನಡೆದಿದೆ. ನಿನ್ನೆ ಆರತಿಗಳೂ ಅಷ್ಟೇ ತುಂಬಾ ಚೆನ್ನಾಗಿ ನಡೆದಿದೆ. ಆದರೆ ನಾನು ಈ ವರ್ಷ ಮಿಸ್ ಮಾಡ್ಕೊಂಡಿದ್ದೀನಿ. ಇವತ್ತು ಭಾನುವಾರ ರಾತ್ರಿ ಆಗಲೇ 8 ಗಂಟೆ ಆಗಿದೆ. ನಾನು ಬೆಳಗ್ಗೆ ಫಂಕ್ಷನ್ಗೆ ಹೋಗಿದ್ದೆ, ಮುಗಿಸ್ಕೊಂಡು ರಾತ್ರಿಗೆ ಬಂದೆ. ನೋಡಿ ಲೈಟೆಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ರಲ್ಲ, ಚೆನ್ನಾಗಿ ಕಾಣಿಸ್ತಾ ಇತ್ತು ರಾತ್ರಿ. ದೇವಸ್ಥಾನ ಅಷ್ಟೇ, ದೇವ್ರುಗಳು ಅಲ್ಲಲ್ಲೆಲ್ಲ ದೇವ್ರುಗಳ್ದು ಲೈಟ್ ಬಿಟ್ಟಿದ್ರಲ್ಲ, ಎಲ್ಲನೂ ಚೆನ್ನಾಗಿತ್ತು. ಭಾನುವಾರ ಬೆಳಗ್ಗೆಯಿಂದನೇ ಅಂದನ ಅಂದರೆ ಮಟನ್ ಊಟ ಸ್ಟಾರ್ಟ್ ಆಗಿರೋದು. ಏನೇನು ಮಾಡಿಸಿದ್ರು ಅಂದರೆ biryani, kebab, mutton sambar, chicken fry, ಬೋಟಿ ಗೊಜ್ಜು, ಅನ್ನ, ಮುದ್ದೆ ಎಲ್ಲನೂ ಮಾಡಿಸಿದ್ದಾರೆ. ಅಂದರೆ ಬಫೆ ಸಿಸ್ಟಮು ಕೊಟ್ಟಿದ್ದಾರೆ, ಮಾಮೂಲಿ ಊಟ ಥರನೂ ಟೇಬಲ್ ಹಾಕಿ ಊಟ ಹಾಕಿದ್ದಾರೆ. ಅಂದರೆ ತುಂಬ ಜನ ಸೇರ್ತಾರಲ್ಲ, ಅದು ಭಾನುವಾರ ಬಿದ್ದಿತ್ತಲ್ವ, ಅದಕ್ಕೋಸ್ಕರ ಏನು ಮಾಡಿದ್ದಾರೆ ಅಂದರೆ 3 ಕಡೆ ಕೊಟ್ಟಿದ್ದಾರೆ. ಒಂದು ಕಡೆ ಬಿರಿಯಾನಿ ಕಬಾಬ್ ಕೊಟ್ರಂತೆ, ಇನ್ನೊಂದು ಕಡೆ ಅನ್ನನೂ ಮಟನ್ ಸಾಂಬಾರು ಕೊಟ್ಟಿದ್ದಾರೆ, ಮಾಮೂಲಿ ಇನ್ನೊಂದು ಟೇಬಲ್ ಊಟ ಮಾಡೋರು ಎಲ್ಲಿ ಬೇಕಾದರೂ ಮಾಡೋರಿಗೆ ಆ ಥರ ವ್ಯವಸ್ಥೆ ಮಾಡಿಕೊಟ್ಟಿದ್ರಂತೆ. ತುಂಬಾ ಚೆನ್ನಾಗಿತ್ತು. ನಾನು ಹೋಗಿರಲಿಲ್ಲ, ನಾನು ನಿನ್ನೆ ರಾತ್ರಿ ಹೋಗಿದ್ನಲ್ಲ, ಅಲ್ಲಿರೋರ್ನೇ ಕೇಳಿದೆ ಏನೇನು ಅಡುಗೆ ಮಾಡಿಸಿದ್ರು ಅಂದರೆ ಅವ್ರು ಹೇಳ್ತಾಯಿದ್ರು. ಇವಾಗೂ ಇನ್ನೂ ಊಟ ಕೊಡ್ತಾಯಿದ್ರು. ಅಷ್ಟೊತ್ತಿಗೆ ನಾನು ದೇವ್ರನ್ನ ದರ್ಶನ ಮಾಡ್ಕೊಂಬರೋಣ ಬಂದಿದ್ದೀನಲ್ಲ ಅಂತ ದೇವಸ್ಥಾನದ ಹತ್ರಕ್ಕೆ ಹೋಗ್ತಾಯಿದ್ದೀನಿ. ಆ ಲೈಟ್ ಬೆಳಕಿಗೆಲ್ಲನೂ ಚೆನ್ನಾಗಿತ್ತು. ಆಮೇಲೆ ಎಲ್ಲನೂ ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡೋರು ಮಾಡ್ತಾಯಿದ್ರು ಹುಡುಗರು ಎಲ್ಲನೂ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ ಲೈಟೆಲ್ಲ ಬಿಟ್ಟಿರೋದಕ್ಕೆ. 46ನೇ ವರ್ಷದ್ದು ಜಾತ್ರೆ ನಡೀತಾ ಇರೋದು ಇದು. ವಿಶೇಷದಿಂದಲೂ ಪೂಜೆ ಇರುತ್ತೆ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ, ಫಸ್ಟ್ ಟೈಮ್ ನೋಡ್ತಾ ಇರೋರು, ನಮ್ಮ ನೆಲಮಂಗಲದಲ್ಲಿ ಮಹಾತ್ಮನ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಬಂದು ಒಂದ್ಸಲ ದರ್ಶನ ಮಾಡ್ಕೊಂಡು ಹೋಗ್ರಿ ಅಂತ ಕೇಳ್ಕೊತಾ ಇದ್ದೀನಿ. ಏನಾದ್ರು ಅಂದ್ಕೊಂಡ್ರು ಅಷ್ಟೇ ಇಲ್ಲಿ ನೆರವೇರುತ್ತೆ, ಒಳ್ಳೇದಾಗುತ್ತೆ ಬಂದೋಗಿಂದ. ಅದೇ ಮಟನ್ ಊಟ ನಡೀತಲ್ಲ, ದೇವಸ್ಥಾನ ಬೇಗನೆ ಬಾಗ್ಲಾಕಿದ್ದಾರೆ. ಅದನ್ನು ನೋಡ್ಕೊಂಡು ನೆನ್ನೆ ತೇರು ನಡೆದಿದೆಯಲ್ಲ ನೋಡಿ, ಅದನ್ನು ಇಲ್ಲಿ ನಿಲ್ಲಿಸಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ರಾತ್ರಿ ಬಂದಿದ್ದಕ್ಕೆ ಆ ಲೈಟೆಲ್ಲ ಹಾಕಿರೋದಕ್ಕೆ. ಇವಾಗ ನೋಡಿ ಊಟ ಮಾಡೋಣ ಅಂತ ಬಂದು ನೋಡಿ, ಒಂದು ಮಟನ್ ಎಷ್ಟು ಕೊಟ್ಟಿದ್ರು ಗೊತ್ತಾ, ಒಂದು 1/4 kg ಮಟನೇ ಬಿದ್ದಿತ್ತೇನೋ. ಒಂದೊಂದು ಸೌಟ್ ತುಂಬ ಹಾಕ್ತಾಯಿದ್ದಾರೆ. ತಿನ್ನೋದು ನಾವು ಒಂದು ಪೀಸು ಎರಡು ಪೀಸು ಅಷ್ಟೊಂದು ಹಾಕಿದ್ರೆ ನಾನು ಒಂದು 2 ಪೀಸ್ ತಿಂದೆ ಅಷ್ಟೇ. ಚೆನ್ನಾಗಿತ್ತು ಮಟನ್ ಸಾಂಬಾರು. ಊಟ ಮಾಡ್ಕೊಂಡು ಹೊರಟಿದ್ದೀವಿ. ದಯವಿಟ್ಟು ಕ್ಷಮಿಸಿ ಅಂತಲೂ ಕೇಳ್ಕೊತಾ ಇದ್ದೀನಿ, ಯಾಕಂದರೆ ಪೂರ್ತಿ ವಿಡಿಯೋ ನಾನು ಹಾಕೋಕ್ಕಾಗಲಿಲ್ಲ. ಯಾಕಂದರೆ ನಿನ್ನೆ ಆರತಿಗಳು ನಡೆದಿದ್ದೆಲ್ಲ, ಎಲ್ಲರೂ ಫಂಕ್ಷನ್ ಹೋಗಿರೋ ಕಾರಣದಿಂದ ಬೆಳಗಿನ ಜಾವ 2 ಗಂಟೆಗೆ ನಡೆದಿದೆ ಆರತಿಗಳು. ಆದ್ದರಿಂದ ನಂಗೆ ಆ ವಿಡಿಯೋ ಸಿಕ್ಕಿಲ್ಲ, ಅದಕ್ಕೋಸ್ಕರನೇ ಅಷ್ಟೇ, ಇನ್ನೇನಿಲ್ಲ. ಯಾರ್ಯಾರು ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ, ನಮಸ್ಕಾರ.